ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹಾಸನಾಂಬ ದೇವಾಲಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಸನಾಂಬ ದೇವಾಲಯವನ್ನು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ಆದರೆ ಈ ದೇವಾಲಯವನ್ನು ಯಾರು ನಿರ್ಮಿಸಿದರು ಮತ್ತು ಯಾವ ರೀತಿ ನಿರ್ಮಿಸಿದರು ಎಂಬುದರ ಬಗ್ಗೆ ಮಾಹಿತಿ ಇರುವುದಿಲ್ಲ. ಇನ್ನು ಈ ದೇವಸ್ಥಾನದ ವಿಶಿಷ್ಟತೆ ಏನು ಅಂತ ನೋಡುವುದಾದರೆ, ಎಲ್ಲ ದೇವಾಲಯಗಳಂತೆ ಪ್ರತಿದಿನ ದೇವಾಲಯ ತೆರೆಯುವುದಿಲ್ಲ. ಬದಲಾಗಿ ಈ ಹಾಸನಾಂಬ ದೇವಿ ದೇವಾಲಯವನ್ನು ವರ್ಷಕ್ಕೆ ಒಂದು ಬಾರಿ ಮಾತ್ರ ತೆರೆಯಲಾಗುತ್ತೆ. ಪ್ರತಿ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ದೀಪಾವಳಿ ಹಬ್ಬಕ್ಕೂ ಮುಂಚೆ ಹಾಸನಾಂಬ ದೇವಿ ದೇವಾಲಯವನ್ನು ತೆರೆಯುತ್ತಾರೆ. ಇನ್ನು ದೀಪಾವಳಿ ಹಬ್ಬ ಮುಗಿದ ಮೇಲೆ ಬಲಿಪಾಡ್ಯಮಿಯ ಮಾರನೇ ದಿನ ಎಲ್ಲ ಭಕ್ತರ ಸಮ್ಮುಖದಲ್ಲಿ ಮುಂದಿನ ವರ್ಷದವರೆಗೂ ಈ ದೇವಾಲಯವನ್ನು ಮುಚ್ಚಲಾಗುತ್ತೆ. ಈ ದೇವಾಲಯದಲ್ಲಿ ನಡೆಯುವ ಅಚ್ಚರಿ ವಿಷಯಗಳು, ಪವಾಡಗಳು ಏನು ಅಂದರೆ, ಒಂದು ವರ್ಷದ ಹಿಂದೆ ದೇವಿಗೆ ಸಮರ್ಪಿಸಿದಂತಹ ಪ್ರಸಾದ ವರ್ಷದ ನಂತರ ಬಾಗಿಲು ತೆಗೆದಾಗ ಇನ್ನೂ ಕೆಡದೆ ಹಳಸದೆ ಫ್ರೆಶ್ ಆಗಿ ಇರುತ್ತೆ. ಒಂದು ವರ್ಷದ ಹಿಂದೆ ದೇವಿಗೆ ಅಲಂಕರಿಸಿದಂತಹ ಹೂಗಳು ವರ್ಷದ ನಂತರ ಕೂಡ ಬಾಡದಂತೆ ಹಾಗೆ ಇರುತ್ತೆ. ಇನ್ನು ದೇವಿಗೆ ಹಚ್ಚಿರೋ ದೀಪ ಆರೋದಿಲ್ಲ. ಈ ಹಾಸನಾಂಬ ದೇವಾಲಯದ ಬಗ್ಗೆ ಒಂದು ದಂತಕತೆ ಪ್ರಚಾರದಲ್ಲಿದೆ. ಆ ಕಥೆ ಏನೆಂದರೆ, ಒಂದು ಸಾರಿ ಭೂಲೋಕ ಸಂಚಾರ ಮಾಡಲು ಸಪ್ತ ಮಾತೃಕೆಯರು ಬಂದರು. ಸಪ್ತ ಮಾತೃಕೆಯರು ಎಂದರೆ ಏಳು ದೇವತೆಯರು. ಅವರಲ್ಲಿ ಮೊದಲನೆಯವರು ಬ್ರಾಹ್ಮಿಣಿ, ಅಂದರೆ ಬ್ರಹ್ಮನ ಹೆಂಡತಿ. ಎರಡನೆಯವರು ಮಹೇಶ್ವರಿ, ಶಿವನ ಮಡದಿ. ಮೂರನೆಯವರು ಕೌಮಾರಿ, ಅಂದರೆ ಕುಮಾರನ ಹೆಂಡತಿ. ನಾಲ್ಕನೆಯವರು ವೈಷ್ಣವಿ, ಅಂದರೆ ವಿಷ್ಣುವಿನ ಹೆಂಡತಿ. ಐದನೆಯವರು ವಾರಾಹಿ, ವರಾಹಸ್ವಾಮಿ ಮಡದಿ. ಆರನೆಯವರು ಇಂದ್ರಾಣಿ, ಇಂದ್ರನ ಹೆಂಡತಿ. ಏಳನೆಯವರು ಚಾಮುಂಡ, ಅಂದರೆ ಯಮನ ಹೆಂಡತಿ. ಈ ಸಪ್ತ ಮಾತೃಕೆಯರು ಭೂಲೋಕದ ಸಂಚಾರಕ್ಕೆ ಬಂದಿದ್ದರು. ಅವರೆಲ್ಲರೂ ಕೂಡ ಹಾಸನದ ಸೌಂದರ್ಯಕ್ಕೆ ಮರಳಾಗಿ ಅಲ್ಲೇ ನೆಲೆಸಲು ನಿರ್ಧರಿಸಿಕೊಂಡರು. ವಾರಾಹಿ ಮತ್ತು ಚಾಮುಂಡ ದೇವಿಯರು ದೇವಿಗೆರೆ ಹೊಂಡದ ಮೂರು ಬಾವಿಗಳ ಬಳಿ ಇರಲು ನಿರ್ಧರಿಸಿಕೊಂಡರೆ, ವೈಷ್ಣವಿ ದೇವಿ, ಕೌಮಾರಿ ಮತ್ತು ಮಹೇಶ್ವರಿಯರು ದೇವಾಲಯದ ಒಳಗೆ ನೆಲೆಸಿಕೊಂಡರು.
ಬ್ರಾಹ್ಮಿಣಿ ದೇವಿ ಮತ್ತು ಇಂದ್ರಾಣಿ ದೇವಿಯರು ಕೆಂಚಮ್ಮನ ಹೊಸಕೋಟೆಯಲ್ಲಿ ಆಶ್ರಯ ಪಡೆದುಕೊಂಡರು. ಅಮ್ಮನನ್ನು ಅಂಬಾ ಎಂದು ಕೂಡ ಕರೆಯುತ್ತೇವೆ. ಹಾಗೆ ಇದು ಹಾಸನ ಜಿಲ್ಲೆಯಲ್ಲಿರುವುದರಿಂದ ಹಾಸನಾಂಬ ಎಂಬ ಹೆಸರು ಬಂದಿತು. ಅಂಬ ನೆಲೆಸಿರುವ ದೇವಸ್ಥಾನ. ಹಾಸನಾಂಬ ದೇವಿ ದೇವಾಲಯ ತೆರೆದ ದಿನದಿಂದ ದೇವಾಲಯ ಮುಚ್ಚುವವರೆಗೂ ಆ ಪ್ರದೇಶವೆಲ್ಲ ಜಾತ್ರಾ ವಾತಾವರಣದಂತೆ ಕಂಗೊಳಿಸುತ್ತಿರುತ್ತದೆ. ನೀವು ಇದುವರೆಗೂ ಹಾಸನಾಂಬ ದೇವಾಲಯಕ್ಕೆ ಹೋಗದೇ ಇದ್ದರೆ ತಪ್ಪದೆ ಹೋಗಿ ಬನ್ನಿ. ಇದು ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ನಿಮಗಿರುವಂತಹ ಒಂದು ಸುವರ್ಣ ಅವಕಾಶ. ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇಂತಹ ಉತ್ತಮ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಫಾಲೋ ಮಾಡಿ. Thank you.